ಮೂಡಲು ಕುಣಿಗಲ್ ಕೆರೆ ನೋಡೋಕೊಂದು ವೈಭೋಗ. ಅದೇ ರೀತಿ ರಂಗವಿಜಯ ಟ್ರಸ್ಟ್ ಮತ್ತು ಸ್ನೇಹ ಕಲಾ ಪ್ರತಿಷ್ಠಾನದ ವತಿಯಿಂದ ರಂಗದ ಕುದುರೆಯನ್ನೇರಲು ಕುಣಿಗಲ್ನ ಮಕ್ಕಳನ್ನು ಸಿದ್ಧಗೊಳಿಸಲು ನಾವು ಬೇಸಿಗೆ ಶಿಬಿರವನ್ನು ಇದೇ ಏಪ್ರಿಲ್ 8ರಿಂದ ಪ್ರಾರಂಭ ಮಾಡಲಿದ್ದೇವೆ. ಅಲ್ಲಿ ಜಾನಪದ ಕಲೆಗಳು, ನಾಟಕ, ಇತರೆ ಅನೇಕ ಕಾರ್ಯಕ್ರಮಗಳನ್ನು ನಡೆಸೋರಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಡ್ರಾಮಾ ಜೂನಿಯರ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು, ದೂರದರ್ಶನ ಚಲನಚಿತ್ರ ನಟ ನಟಿಯರು ಕೂಡ ಶಿಕ್ಷಕರಾಗಿ ಬರೋರಿದ್ದಾರೆ. ನಿಮ್ಮ ಮಕ್ಕಳನ್ನು ಆ ಶಿಬಿರಕ್ಕೆ ಸೇರಿಸಲು ಈ ಕೆಳಕಂಡ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಿ ನಿಮ್ಮ ಮಕ್ಕಳನ್ನು ಕಲಾವಿದರನ್ನಾಗಿಸಲು ಸಹಕರಿಸಿ. ಬನ್ನಿ ಮಕ್ಕಳೇ, ನಾವೆಲ್ಲ ಸೇರಿ ಬೇಸಿಗೆ ಶಿಬಿರವನ್ನು ಸಂಭ್ರಮಿಸೋಣ.